Hi, hello, welcome back to Sahana Gowda YouTube channel. Yes, ಇವಾಗ ಹೋಗ್ತಾ ಇದ್ದೀವಿ ರೆಡಿಯಾಗಿ. ಸೊ ನಮ್ಮ ಅಕ್ಕ ಈ ಥರ ರೆಡಿ ಆಗೋಳೆ. ಹಾಯ್ ಮಾಡು ನಮ್ಮ ಸಬ್ಸ್ಕ್ರೈಬರ್ಗೆ. ಹೋಗ್ತಾ ಇದ್ದೀವಿ, ಲೇಟ್ ಆಯಿತು, ಆಲ್ರೆಡಿ 10:30 ಮೇಲಾಗಿದೆ. ಎಲ್ಲರಿಗೂ ರೆಡಿ ಮಾಡಿ ಕಳ್ಸೋಷ್ಟರಲ್ಲಿ ಟೈಮ್ ಆಯಿತು. ಇವಾಗ ಪೂಜೆ ನಡೀತಿದೆ, ಬನ್ನಿ ಹೋಗೋಣ. ನಾನು ಇಲ್ಲಿ ರೆಡಿಯಾಗಿದ್ದೀನಿ.
ಬಂದು ನೋಡವ ಈಗ.
ಗೆಸ್ಟೆಲ್ಲ ಬರ್ತಾ ಇದ್ದಾರೆ ನೋಡಿ.
ಸೈಡ್ ಹಾಕ್ಬೇಕಾಯ್ತೇನೋ ಮಂಜು ಇನ್ನೊಂದ್ ಸ್ವಲ್ಪ.
ನಮ್ಮ ಅತ್ತೆ ಸೀರು ಇಬ್ರು ಬಂದವ್ರೆ.
ಬಾಯ್ಲಿ ಈ ಕಡೆ ಕರ್ಕೊಂಡು. ನಮ್ಮ ವರ್ಷಿತಾ ಅತ್ತೆಯವರು.
ಎಸ್.
ಏಯ್ ಬಾಯ್ ಕಡೆ.
ಹಾಯ್ ಶೀರ್.
ಬೆಳಗ್ಗೆಯಿಂದ ಅಪ್ಪು ರೆಡಿ ಮಾಡಿಸ್ಕೊಂಡು ಇವಳು ಸೀರೆ ಉಡ್ಸ್ಕೊಂಡು ಮಾಡ್ತಾವ್ರೆ. ನಾನ್ ಸೀರೆ
ನಮ್ಮ ಅಕ್ಕ ನೋಡಿ ಈ ಥರ ರೆಡಿ ಆಗೋಳೆ.
ಇದ್ ನೋಡ್.
ಎಸ್, ಈ ಕಡೆ ಬಂದರೆ ನನ್ನ ತಮ್ಮ ಬಂದವನೇ ನೋಡಿ. ನನ್ನ ತಮ್ಮದಿರು ಬಂದವ್ರೆ, ತೋರಿಸ್ತೀನಿ. ಇನ್ನೊಬ್ಬ ಯಾವ ಕಡೆ ಹೋದ್ನೋ ಗೊತ್ತಿಲ್ಲ. ಸೊ ಒಬ್ಬ ತಮ್ಮ ಸಿಕ್ಕವನೀಗ. ಎಸ್, ಇಲ್ಲಿ ನೋಡು, ಇಲ್ಲಿ ಫೋಟೋ ಶೂಟ್ ನಡೀತಾ ಇದೆ ಮಗಳದು. ಎಲ್ಲರೂ ಇವಾಗ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಈ ಕಡೆ ನಮ್ಮ ದೊಡ್ಡಪ್ಪ ನೋಡಿ ರೆಡಿಯಾಗಿ ಕೂತವ್ರೆ. ನಮ್ಮ ದೊಡ್ಡಮ್ಮ ನೋಡಿ ಹೆಂಗ್ ಕಾಣಿಸ್ತವ್ರೆ. ಅಪ್ಪು ಈ ಥರ ರೆಡಿಯಾಗಿದ್ದಾಳೆ.
ಆ Sahana makeover Sahana.
ಅವ್ರ mummy. Yes, make over me. ಎಲ್ಲ ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ. ಪೂಜೆ ಎಲ್ಲ ಮುಗ್ದೇ ಹೋಯ್ತು ನಾನು ಬರೋಷ್ಟರಲ್ಲಿ.
ರೆಕ್ಸಿ ನಾಷ್ಟ ಮಾಡಿದ್ದ ಇವಾಗ ಲಾಸ್ಟ್ ಅಲ್ಲಿ ಬಂದಿದ್ದಾಳೆ.
ನಮ್ಮ ಸಿಸ್ಟರ್ ನೋಡಿ, ಇವ್ರಿಗೆಲ್ಲ ಮೇಕಪ್ ಮಾಡೋಷ್ಟರಲ್ಲಿ ಲೇಟ್ ಆಯಿತು ಫ್ರೆಂಡ್ಸ್.
ಚೆನ್ನಾಗಿ ಫ್ರೆಶ್ ಆಗಿ ರೆಡಿಯಾಗಿ ಪ್ರವೇಶಕ್ಕೆ ರೆಡಿ.
ನೋಡಿ ಅಕ್ಕ ಮೈಸೂರು ಸಿಲ್ಕ್ ಹಾಕೊಂಡು ಮಿಂಚ್ತವ್ರೆ. ಮಗ ನೋಡಿ ರೆಡಿ ಮಾಡೋಷ್ಟು.
ಹಲೋ,
ನಮ್ಮ ಮಾಮ, ನಮ್ಮ ಅತ್ತೆ, ಅವ್ರ ಮಗ.
ಇವ್ರು ಎರಡ್ ಸಲನೋ ಮೂರ್ ಸಲನೋ ವಿಡಿಯೋ ಮಾಡವಳೆ, ಒಂದು ಇನ್ನೂ ಬಂದಿಲ್ಲ.
ಒಂದು ಇನ್ನ ಎಡಿಟ್ ಮಾಡಿ ಹಾಕಿಲ್ಲ, ಹಾಕಿದ್ದೀನಿ ಮದ್ವೆದೆಲ್ಲ, ಮದ್ವೆಲೆಲ್ಲ ಇದ್ದೀರಾ. ಎಸ್, ಪೂಜೆ ಎಲ್ಲ ಮುಗ್ದೋಗಿದೆ ನಾನು ಬರೋಷ್ಟರಲ್ಲಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಅತ್ತೆ ನೋಡಿ ಹೆಂಗ್ ರೆಡಿ ಆಗೋರೆ. ಹಾ, ಏನಾರು ಫಂಕ್ಷನ್ ಇದ್ರೆ ಮೊದ್ಲಾಗೆ ರೆಡಿ ಹಾಕೋಬಿಡ್ತಾರೆ.
ಎಲ್ಲ ಪುಡಿ ಮಾಡ್ಬಿಟ್ಟಿರ್ಬೇಕಾದ್ರೆ ಚೆನ್ನಾಗಿರ್ಬೇಕು. ಲಕ್ಷ್ಮಿ
ಅತ್ತೆ ಪೂಜೆ ಎಲ್ಲ ಆಯ್ತು ಚೆನ್ನಾಗೆ? ಹೌದಾ? ನನ್ನ ಪ್ರೀತಿ ಅತ್ತೆಗಾಯ್ತು.
ಅವರೇ ಎಲ್ಲ ಅವರೆಲ್ಲ ಮಾಡ್ತವ್ರೆ.
ಗೌರಿ ಪೂಜೆ, ಗಣಪತಿ ಹೋಮ.
ಎಲ್ಲ ಕೂತಿದ್ದಾರೆ ಪೂಜೆ ಎಲ್ಲ ಮುಗಿಸ್ಕೊಂಡು. ಇಲ್ಲಿ ಪಮ್ಮಿ ಅಕ್ಕ, ಹಾಯ್ ಮಾಡಕ್ಕ. ಏನಕ್ಕ, ನಮ್ಮ ಅತ್ತೆಗಿಂತ ಕಡೆ ಅಲ್ಲಕ್ಕ, ಒಂದು ಹಾಯ್ ಮಾಡ್ತಾ ಇಲ್ಲ.
ಸರಿಯಾಗಿ ಅರ್ಥ ಮಾಡು.
ಇಲ್ಲಿ ನಮ್ಮ ಚಿಕ್ಕಮ್ಮ ಕೂತವ್ರೆ, ಎಲ್ರು ಒಳಗಡೆ ಕೂತ್ಕೊಬಿಟ್ಟಿದ್ದಾರೆ. ಲಕ್ಷ್ಮಮ್ಮ ಮಗಳು ಬಂದಿರೋ ಸಿರಿಗೇನು ಸಿರಿ ಹಿಡಿಕೆ ಆಯ್ತಲ್ಲ. ಓ, ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು. ಆಲ್ರೆಡಿ ಮಗು ಆಗ್ಬಿಟ್ಟಿದೆ ನೋಡಿ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಅಪ್ಪಗ್ ನನ್ಗಾಗ್ಲಿಲ್ವಲ್ಲ ಅಂತ ಫೀಲಿಂಗು. ಪ್ರಿನ್ಸಿ, ಹಾಯ್ ಮಾಡು ಮಗ್ನೆ. ಏನ್ ಬೇಕು? ನಮ್ಮ ಅಕ್ಕರೆಲ್ಲ ಬಂದವ್ರೆ. ಅನಕ್ಕ ನೋಡಿ ಆ ಥರ ಗುರಾಯಿಸ್ತಾಳೆ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಗ್ತಾ ಇಲ್ಲ, ಗುರಾಯಿಸ್ತಾ ಇರೋದು.
ಏನ್ ಮಗನೇ?
ಪ್ರಿನ್ಸಿಗೆ ಏನೋ ಬೇಕಂತೆ, ಏನ್ ಬೇಕು ಗೊತ್ತಿಲ್ಲ. ಅಣ್ಣ.
ಬಾಳೆಹಣ್ಣು ಅಲ್ಲಿದೆ ಮಗನೇ.
ಇವಾಗ ತುಂಬ ಜನ ರಿಲೇಟಿವ್ಸ್ ಎಲ್ಲ ಬರ್ತಿದ್ದಿದ್ದ ಕಾರಣ ನಾನು ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಎಂಜಾಯ್ ಮಾಡ್ಕೊಂಡಿದ್ದೆ. Because ಯಾವಾಗಲೂ ವೀಡಿಯೋ ಮಾಡ್ತಾಯಿದ್ರೆ ಅವ್ರಿಗೂ ಕಂಫರ್ಟಬಲ್ ಇರಲ್ಲ ನನ್ನ ಜೊತೆ ಮಾತಾಡೋಕ್ಕೆ. ಹಾಗಾಗಿ ನಾನೇ ವೀಡಿಯೋಸ್ ಎಲ್ಲ ಆಫ್ ಮಾಡಿಬಿಟ್ಟು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ದೆ, ಗೊತ್ತಾಗಲಿಲ್ಲ. ಸೊ ತುಂಬ ಚೆನ್ನಾಗಿತ್ತು ಫಂಕ್ಷನ್ ಅಂತ ಹೇಳ್ಬೋದು. ಆ್ಯಂಡ್ ಊಟ ಎಲ್ಲ ಮುಗಿಸಿದ್ವಿ, ಎಲ್ಲರೂ ಬಂದರು, ಮಾತುಕತೆ ಎಲ್ಲ ಆಯಿತು. ನೋಡಿ ಮುಂದೆ ಏನಾಗುತ್ತೆ ಅಂತ. ಎಸ್, ಇವಾಗ ಫಂಕ್ಷನ್ ಎಲ್ಲ ಮುಗೀತು. ಸೊ ಎಲ್ಲರೂ ಹೊರಟೋದ್ರು, ಇನ್ನು ರಿಲೇಟಿವ್ಸ್ ಮಾತ್ರ ಇದ್ದೀವಿ. ಆ್ಯಂಡ್ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದೆ, ಫುಲ್ ಟಯರ್ಡ್ ಆಗಿದೆ. ಸೊ ಊಟ ಎಲ್ಲ ಮಾಡಿಬಿಟ್ಟು ರೆಸ್ಟ್ ತೊಗೊತಾ ಇದ್ದೀವಿ. ಒಬ್ಬರು ಕೂತವಳೆ ನೋಡಿ, ಸುಬ್ಬ ಸೀರಿಯಸ್ ಆಗಿ ಕೂತಿದ್ದ, ವಿಡಿಯೋ ಬಂದ ತಕ್ಷಣ ನಗ್ತವನೆ. ನೋಡಿ ಹೆಂಗ್ ನಗ್ತಾನೆ. ನೋಡಿ, ವಿಡಿಯೋ ಬಂದಾಗ ಹೆಂಗ್ ಹೋಯ್ತವ್ನೆ ನಾಚ್ಕೊಂಡು. ವಿಡಿಯೋ ಅಂದ್ರೆ ಸಾಕು ಮಕ್ಳುಗಳು ನಾಚ್ಕೋತಾರೆ ಒಬ್ಬೊಬ್ರು, ಬಟ್ ನಮ್ಮ ಚಿಂಟು ಏನು ನಾಚ್ಕೊಳಲ್ಲ. ಬಾ ಮಗ್ನೆ, ಬಾ. ಹಾಯ್ ಮಾಡ್ಬಿಡು ಸರಿ, ನನ್ ವ್ಲಾಗ್ ಹಾಯ್ ಮಾಡ್ಬಿಡಪ್ಪ. ಸೇ ಹಾಯ್. ಮಾಡಲ್ವಾ? ಎಲ್ ಮಾಡ್ದೆ?
ಬಾಯಲ್ಲಿ ಮತ್ತೆ ಹೇಳ್ದೆ, ಕೈಯಲ್ಲಿ ಮಾಡ್ಲಿಲ್ವಲ್ಲ.
ಬಾಯ್ ಹೇಳ್ತವನೆ, ಹಾಯ್ ಹೇಳ್ತಾ ಇಲ್ಲ ನೋಡಿ. ಸಿಕ್ಕಾಪಟ್ಟೆ ಊಟ ಎಲ್ಲ ಮಿಕ್ಕಿದೆ. ಸೊ ಹಾಗಾಗಿ ನಮ್ಮ ಪಲ್ಲವಿ ಅಕ್ಕ ಸ್ವೀಟ್ ತಿನ್ಕತ್ತವ್ರೆ, ಸ್ವೀಟ್ ತಿಂತವ್ರೆ. ನಮ್ಮ ಬಾವ ವಾಕಿಂಗ್ ಮಾಡ್ತವ್ರೆ. ಅಪ್ಪು ರೀಲ್ಸ್ ನೋಡ್ತವಳೆ. ಅತ್ತೆ ಹಂಗೆ ನಮ್ಮ ಅಕ್ಕ ಅವ್ರ ಮಗಳನ್ನ ಅಳ್ತಾಳೆ ಅಂತ ತಪ್ಪಿಸ್ಬಿಟ್ಟು ಓಡೋಯ್ತಾವಳೆ. ನಮ್ಮ ಆಂಟಿ ಊಟ ತಕೋ ಹೋಗ್ತಾರೆ. ನಮ್ ಗುಬ್ಬಿ ಹೆಂಗ ಅಳ್ತಾಳೆ ನೋಡಿ.
A few moments later.
ನೋಡಿ ನಮ್ಮ ಹುಡ್ಗ ಹೆಂಗ್ ಊಟ ತಿನ್ಸ್ತಾವನೆ ತಮ್ಮನಿಗೆ. ಈ ತರ ಅಣ್ಣ ತಮ್ಮ ಎಲ್ಲಿ ಸಿಗ್ತಾರೆ? ದಿವಿತಾ ಹಂಗ್ ಜ್ವರ ಬಂದ್ಬಿಟ್ಟವೆ. ಸೊ ಹಾಗಾಗಿ ಅವ್ರ ಅಣ್ಣ ಊಟ ಮಾಡಿಸ್ತವನೆ. ನಮ್ ಚಿಂಟುನವನೇ ಒಂದಿನನೂ ತಿನ್ಸ್ಲಿಲ್ಲ ಯಾರು ತಂಗಿಗೆ. ನಮ್ಮ ಗುಬ್ಬಿಗೆ ಒಂದಿನನೂ ಊಟ ಮಾಡಿಸ್ಲಿಲ್ಲ.
ನಮ್ಮ ಮಮ್ಮಿ ತಿನ್ಸೋದ್ಲ ಅವಳಿಗೆ ಆಸೆ.
ಹಾ,
ಬೇಡ ಸುಮ್ಮನೆ.
ಅಕ್ಕ ತಿನ್ಸಿದೀನಿ.
ಆ ಕಡೆ ಎಲ್ಲ ಕ್ಲೀನಿಂಗ್ ಮಾಡ್ತವ್ರೆ, ಈ ಕಡೆ ಎಲ್ಲ ಗೆಸ್ಟ್ಗಳಿಗೆ ಊಟ ಬಡಿಸ್ತವ್ರೆ.
ಶಾನಕ್ಕ, ನಾನ್ ತಿನ್ಸಿದೀನಿ ಅವಳಿಗೆ.
ಸೊ ಯಾವಾಗಪ್ಪ?
ನೀವೆಲ್ಲ ಒಳಗಡೆ ಇದ್ರಿ, ನಾನು ಎತ್ಕೋ ತಿನ್ಸಿದೀನಿ ಅವಳನ್ನ.
ಹೌದಾ?
ಅವಳು ತಿನ್ಸೋಷ್ಟು ದೊಡ್ಡವನಾಗಿದ್ಯಾ?
ಎಲ್ಲ ನಾವು ಕುತ್ಕೊಂಡು ಹಂಗೆ ಮಾತಾಡ್ತಾ ಇದ್ದೋ. ಆ ಕಡೆ ಕ್ಲೀನಿಂಗ್ ಮಾಡೋರು ಮಾಡ್ತವ್ರೆ, ಈ ಕಡೆ ಮನು ಅಕ್ಕ ನಮ್ಮ ಆಂಟಿಯವರೆಲ್ಲ ಬಂದವ್ರೆ.
ಬಾ ಗುಬ್ಬಿ, ಆಗೋಯ್ತು. ನೋಡಿ ಇಲ್ಲ ಇಷ್ಟು.
ಅವರೆಲ್ಲ ಕೆಲ್ಸಕ್ಕೆ ಬಾಯ್ ಅಂತವ್ರೆ. Bye aunty.
Aunty ಬರ್ತೀರಾ?
ನಮ್ ಚಿಕ್ಕಿ ನೋಡಿ ಇಲ್ಲಿ ನಮ್ಮ ಅಕ್ಕ. ಗುಬ್ಬಿ ಹಾಯ್ ಮಾಡಪ್ಪ. ನೀನ್ ಇನ್ನೇನ್ ಮಾಡು ಅಂದ್ರೆ ಹಾಯ್ ಮಾಡು ಅಷ್ಟೇ. ಅವಳು ಫುಲ್ ಖುಷಿ ಆಗ್ಬಿಟ್ಟದೆ ಜನ ನೋಡಿ. ಒಬ್ಳೆ ಇದ್ದು ಇದ್ದು ಬೇಜಾರಲ್ವಾ ಸಿಟಿಲಿ, ಹಾಗಾಗಿ ಫುಲ್ಲು ಖುಷಿ ಅವಳಿಗೆ.
ಇಲ್ಲ, ನೀರ್ ಕುಡಿಬೇಕು ಜಾಸ್ತಿ. ನೀರೇ ಕುಡಿಯಲ್ಲ ಅವನು, ನೀರೇ ಕುಡಿಯಲ್ಲ.
ಎಸ್, ಎಲ್ಲ ಇವಾಗ ಮಾತಾಡ್ಕೊಂಡು ಕೂತಿದ್ದಾರೆ ಕೆಳಗಡೆ. ಇದು ಬಂದು ಲಾಸ್ಟ್ ಫಂಕ್ಷನ್ ನಮ್ಮ ಫ್ಯಾಮಿಲಿಲಿ. ಮಕ್ಳು ನೋಡಿ ಗಲಾಟೆ ಮಾಡ್ತವ್ರೆ. ಏ ಚೋಟು, ಒಂದ್ ನಿಮಿಷ ಇರು. ಎಸ್, ಹಾಗಾಗಿ ತುಂಬಾನೇ ಚೆನ್ನಾಗಿತ್ತು ಫಂಕ್ಷನ್ನು. ನಮ್ಮ ದೊಡ್ಡಪ್ಪರ ಮನೆದು ಗೃಹಪ್ರವೇಶ ಮುಗೀತು. ಈ ನೆಕ್ಸ್ಟು ಯಾವ ವ್ಲಾಗ್ ಬರುತ್ತೆ ಗೊತ್ತಿಲ್ಲ, ಸೊ ನೋಡೋಣ.
Bye bye
ಬಾಯ್ ಬಾಯ್ ಟಾಟಾ ಅಂತವ್ರು ಈಗಲೇ.
ಲೈಕ್ ಮಾಡಿ, ಶೇರ್ ಮಾಡಿ.
ಸೊ ಇವಾಗ ಊಟ ಮಾಡಬೇಕು, ಊಟ ಮಾಡಿ ಆಮೇಲೆ ಮನೆಗೆ ಹೋಗಿ ಮಲಗಬೇಕು.
ಇನ್ನು ಊಟ ನೋಡ್ಲಿ ಸಾರಕ್ಕ ಮಾಡ್ಬೇಕು.
ಎಸ್, ನೀ ತಿಂದಲ್ಲಪ್ಪ ನಿಮ್ಮ ಅಣ್ಣನ ಜೊತೆ, ನಿಮ್ಮ ಅಣ್ಣ ತಿನ್ಸಿದ್ರು ನಿನಗೆ.
ಮತ್ತೆ ಮಾಡ್ಲಾ?
ಹುಡುಗರುಗಳಿಗೆ ಫಂಕ್ಷನ್ ಅಂದ್ರೆ ಒಂಥರ ಕಳೆ ಬಂದ್ಬಿಡುತ್ತೆ ನೋಡಿ. ಹೆಂಗಾಡ್ತವ್ರೆ, ಏ ಹೆಂಗ್ ಆಡ್ತಿದಾರೆ ನೋಡಿ.
ನಮ್ಮೂರಲ್ಲಿ ಅಲ್ಲಿ ಟಮಟೆ ಸೌಂಡ್ ಆಗ್ತಾ ಇದೆ. ಸೊ ಅದಕ್ಕೆ ಇವರು ಟಮಟೆಗೆ ಡ್ಯಾನ್ಸ್ ಆಡ್ತವ್ರು ನೋಡಿ, ಟಮಟೆ ಸಾಂಗ್ಗೆ. ಅದ್ರ ಜೊತೆ ಈ ಕುಳ್ಳಿ ಬೇರೆ ನಮ್ ಗುಬ್ಬಿ.
ನಿನ್ನೆದೆಲ್ಲ ಕಲಾಕು ಬಿಟ್ಟಿರಲ್ಲ.
ಹಾ, ಇನ್ನ ಅಪ್ಲೋಡ್ ಮಾಡಿಲ್ಲ. ನನ್ ತಮ್ಮ ಫುಲ್ ಟಯರ್ಡ್ ಆಗ್ಬಿಟ್ಟವನೆ. ಬೆಳಗ್ಗೆ ಎಲ್ಲ ಹೋದ್ರೆ ಗೊತ್ತಲ್ಲ ಹುಡುಗರು ಕೆಲಸ ಏನಿರುತ್ತೆ, ಭಟ್ರು ಕಡೆನೇ ಇರೋದು. ಅವ್ರಿಗೆ ಏನೇನು ಬೇಕೋ ಸಪ್ಲೈ ಮಾಡೋದು, ಊಟ ಬಡಿಸೋದು ಇದೇ ಆಗಿರುತ್ತೆ ಅವ್ರಿಗೆ. ಸೊ ಹಾಗಾಗಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದ ಅವನು.
ಅದಕ್ಕೆ ಫುಲ್ ರೆಸ್ಟ್ ತಗೋ.
ಎಸ್, ರೆಸ್ಟ್ ತಗೋಬೇಕು ಅದಕ್ಕೆ. ಅಯ್ಯೋ, ಎಲ್ಲ ಊಟ ಮಾಡ್ತಾ ಇದೀವಿ. ನಮ್ಮ ಅತ್ತೆ ನೋಡಿ, ಅವ್ರು ಏನಿದ್ರು ಮುದ್ದೆ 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 ಊಟ ಅವರೆಲ್ಲ.
ಹಪ್ಪಳ ಕಡಿತಾ ಇರ್ಲಿ.
ಹಳೆ ಕಾಲದವರೆಲ್ಲ ಮುದ್ದೆನೇ ನೋಡಿ ಜಾಸ್ತಿ. ಇಬ್ರು ಆಗ್ತಿರು ಊಟ ಬಡಿಸೋ ಕಾರ್ಯಕ್ರಮ ಮಾಡ್ತವ್ರು ನೋಡಿ. ನೆಕ್ಸ್ಟ್ ನಮ್ ಡ್ಯೂಟಿ ಅಂತೆ, ಈಗ ಇವ್ರು ಡ್ಯೂಟಿ ಮಾಡ್ಕೊಂಡವ್ರೆ. ಸಾಕು ಸಾಕು.
ಕೈಗೆಲ್ಲ ಹೋಗಿ ರಾತ್ರಿ 12 ಗಂಟೆ ಆದ್ರೂ ಹೋಗಲ್ಲ ಪಾಪ ಅವನು.
ಎಲ್ರು ಎಲ್ಲಾಡ್ಕೆ ಹಾಕೋತವ್ರೆ ನೋಡಿ.
ಎಲ್ಲ
ಮತ್ತೆ
ನಾನು ಹಾಕೊಂಡಿದ್ದೀನಿ.
ಆಂಟಿ ಕಾಂತನ ಭಾನುವಾರ ಉಪವಾಸನೆ.
ಯಾಕೆ ಯಾಕೆ?
ಇರವ ಉಪವಾಸ, ಮತ್ತೆಲ್ಲ ಉಪವಾಸ ಅಲ್ವೇ? ಏನು ಯಾರು ಏನು ಮಾಡುವಂಗಿಲ್ಲ, ಏನು ಇಲ್ಲ, ಬರೀ ಉಪವಾಸ.
ನಾಷ್ಟ ಐತೆ ಅಂದ್ರೆ ಅಯ್ಯೋ ಭಾನುವಾರ ನಮ್ಮ ಮನೆ ದೇವ್ರವ್ರ ಉಂಡನ್ನು ನಾಷ್ಟ ಮಾಡು.
ಏನಪ್ಪಾ ಭಾನುವಾರ ತಿನ್ನಲ್ಲ?
ನಾ ಮಾಮೂಲು ಭಾನುವಾರ ಏನು ಮಾಡೋದು? ಎಪ್ಪತ್ ಬಿಡುದು.
ಮುಂದುವರ್ಸ್ಕೊಪ್ಪ.
ಮಾಡ್ಕೊಳ್ಳಿ ಬಿಡ್ಲೆ, ನಿನ್ನೆ ಮಾಡ್ತಾಳೆ ನೋಡಿ.
ಎಸ್, ಫಂಕ್ಷನ್ ಎಲ್ಲ ಮುಗೀತು. ಇವಾಗ ಮನೆಗೆ ಬಂದೆ, ಮಲ್ಕೋಬೇಕು. ಟೈಮ್ 11 ಓ ಕ್ಲಾಕ್ ಆಗಿದೆ ಆಲ್ರೆಡಿ. ಸೊ ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Tata, bye bye, see you, take care.